ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ninna jothe nanna kathe ಧಾರಾವಾಹಿಯ ಇಂದಿನ ಸಂಚಿಕೆನ ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಇಲ್ಲಿ ಸಂಚಿಕೆಯ ಆರಂಭದಲ್ಲಿ ದೇವಯಾನಿ ಅವರು ನಿದ್ದೆಗಣ್ಣಲ್ಲಿ ತೂಗಾಡಿಸ್ಕೊಂಡು ಹಾಗೆ ಬೀಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಶ್ವಿನಿ ಅವರು ಬಂದು ಅವ್ರನ್ನ ಹಿಡ್ಕೊಂತಾರೆ. ಏನಾಯ್ತು ನಿಮಗೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದಾಗ, ಏನಿಲ್ಲ, ನನಗೆ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಅಪೇಕ್ಷೆ ಅವರು ಸಹ ಅಲ್ಲಿಗೆ ಬರ್ತಾರೆ. ನನಗೆ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ, ಇವರೆಲ್ಲ ಮೊಬೈಲಲ್ಲಿ ಡ್ಯಾನ್ಸ್ ಮಾಡೋದಾಗಿರ್ಬೋದು ಮತ್ತು ಗಲಾಟೆ ಮಾಡೋದಾಗಿರ್ಬೋದು, ಹಾಗಾಗಿ ನಂಗೆ ನಿದ್ದೆನೇ ಬರಲಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀವೇ ತಾನೇ ಅಜ್ಜಿಯವ್ರ ಹತ್ರ ಹೇಳ್ಬಿಟ್ಟು ಅವರೆಲ್ಲ ಇಲ್ಲೇ ಇರಲಿ ಅಂತ ಹೇಳಿದ್ದು ಅಂತ ಹೇಳಿದಾಗ, ಹೌದು ಹೇಳಿದೆ, ಆದರೆ ಏನು ಮಾಡೋದು, ಇವಾಗ ನಿದ್ದೆನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಾಗ ಅಪೇಕ್ಷೆ ಅವ್ರು ಹೇಳ್ತಾರೆ, ಇದಲ್ಲದೆ ರಾತ್ರಿ ಒಂದು ಇದು ಆಯಿತು, ಏನು ಅಂತಂದರೆ ಅವ್ರ ಮದುವೆಗೆ ಸಾಕ್ಷಿ ಮಾಡಿಲ್ಲಲ್ಲ, ಅವ್ಳು ಬಂದ್ಬಿಟ್ಟು ಅವ್ರ ರೂಮಲ್ಲಿ ಇಣ್ಕಿ ಇಣ್ಕಿ ನೋಡ್ತಿದ್ಲು. ನಾನು ಹೋಗಿ ಏನು ಅಂತ ಕೇಳಿದ್ರೆ, ಏನಿಲ್ಲ ಅವರು ಚೆನ್ನಾಗಿದ್ದಾರೆ ಇಲ್ವಾ ಅಂತ ಹೇಳಿ ಕೇಳಕ್ಕೆ ಬಂದೆ. ಅಂದರೆ ಇವರು ಮದುವೆ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಚೆನ್ನಾಗಿದ್ದಾರೆ ಅಂತ ಏನಕ್ಕೆ ಅನುಮಾನ ಬಂತು, ಇಬ್ಬರು ಮದುವೆನೇ ಆಗಿಲ್ವಾ ಅಥವಾ ನಾಟಕ ಆಡ್ತಾ ಇದ್ದೀರಾ ಅಂತ ಹೇಳಿ ಅಪೇಕ್ಷೆ ಅವ್ರು ಹೇಳ್ತಿರ್ಬೇಕಾದ್ರೆ ದೇವಯಾನಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ, ಅವರಿಬ್ಬರಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ನನ್ನ ಮಗಳು ನಂಜನನ್ನ ಆರಾಮಾಗಿ ಮದುವೆ ಮಾಡಿಸ್ಬೋದು ಅಜಿತ್ಗೆ ಅಂತೇಳಿ ಮನಸ್ಸಲ್ಲಿ ಅನ್ಕೋತಾ ಇದ್ರೆ, ಅಶ್ವಿನಿ ನಾನೇ ಮದುವೆ ಆಗ್ಬೋದು ಅಜಿತ್ನ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಮಕ್ಕಳೆಲ್ಲ ಬೇಜಾರಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಅವರು ಭೂಮಿಯವರು ಎಲ್ಲರೂ ಬಂದಾಗ ಏನಾಯಿತು ನಿಮಗೆ ಅಂತ ಹೇಳಿ ಕೇಳ್ತಾರೆ. ಏನೂ ಇಲ್ಲ, ನಮ್ಮ ಮನೇಲಾದರೆ ಆಟ ಆಡ್ಬೋದು, ಇಲ್ಲಿ ಆಟ ಆಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲಿ ದೊಡ್ಡ ಜಾಗ ಇದೆಯಲ್ಲ ಆರಾಮಾಗಿ ಆಟ ಆಡಿ ಅಂತ ಹೇಳ್ತಿರ್ಬೇಕಾದ್ರೆ ಅದು ಆಂಟಿ ಅಂತ ಹೇಳಿ ಅಪೇಕ್ಷೆ ಅವ್ರು ನೋಡ್ತಾರೆ. ಸೊ ಅಜಿತ್ ಅವ್ರಿಗೆಲ್ಲನೂ ಸಹ ಅರ್ಥ ಆಗುತ್ತೆ. ಸರಿ, ಇವಾಗ ಎಲ್ಲರೂ ಸೇರಿ ಆಟ ಆಡೋಣ, ಏನು ಆಟ ಆಡೋಣ ಅಂತ ಹೇಳಿದಾಗ ಕಣ್ಣ ಮುಚ್ಚಾಲೆ ಅಂತ ಹೇಳಿ ಹೇಳಿ ಅಜಿತ್ ಅವ್ರಿಗೆ ಫಸ್ಟ್ ಕಣ್ಣನ್ನು ಕಟ್ತಾರೆ. ಅಜಿತ್ ಅವ್ರಿಗೆ ಫಸ್ಟ್ ಕಣ್ಣನ್ನು ಕಟ್ಟಾದ್ಮೇಲೆ ಅವರು ಸುಮ್ಮನೆ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಅಶ್ವಿನಿ ನಾನೇ ಸಿಗಾಕಬೇಕು ಅಜಿತ್ ಕೈಲಿ ಅಂತ ಹೇಳಿ ಅವ್ರ ಹಿಂದೆ ಹೋಗಿ ಸುಮ್ಮನೆ ಸಲಾಟೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅದನ್ನು ನೋಡಿದ ಸುನಂದ್ ಅವ್ರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಆವಾಗ ಸಂಗೀತ ಅವರು ಅವ್ರನ್ನ ತಳ್ಳಿಬಿಡ್ತಾರೆ ಅಂತ ಹೇಳಿದ್ರೆ, ಭೂಮಿ ಅವ್ರನ್ನ ತಳ್ಳಿಬಿಟ್ಟಾಗ ಅವ್ರು ಹೋಗಿ ಅಜಿತ್ ಹತ್ರ ಸಿಗಾಕೊಂಡ್ಬಿಡ್ತಾರೆ. ಸಿಕ್ಕೊಂಡ್ರು ಸಿಕ್ಕೊಂಡ್ರು ಅಂತ ಹೇಳಿ ಅಜಿತು ಕಣ್ಣನ್ನು ಓಪನ್ ಮಾಡ್ತಾರೆ. ಆವಾಗ ಭೂಮಿಗೆ ಅಜಿತ್ ಅವರು ಬಟ್ಟೆನ ಕಟ್ತಾರೆ. ಇದನ್ನು ನೋಡಿಕೊಂಡು ತುಂಬಾ ಕೋಪ ಮಾಡ್ಕೊತಾ ಇರ್ತಾರೆ ಎಲ್ಲರೂ ಸಹ, ಇವರು ಇಷ್ಟೊಂದು ಅನ್ಯೋನ್ಯವಾಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ಎಲ್ಲರೂ ಸಹ ಆಟ ಆಡಿ ನೀಟಾಗಿ ಆಟನ ಮುಗಿಸ್ತಾರೆ. ಮತ್ತು ಅಲ್ಲಿ ಖುಷಿ ಆಯ್ತಾ ಅಂತೇಳಿ ಅಜಿತ್ ಅವ್ರ ಮಕ್ಕಳಿಗೆ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ರೂಮಿಗೆ ಬಂದ್ಬಿಟ್ಟು ಅಜಿತ್ ಅವ್ರ ಬಟ್ಟೆನ ಹಿಡ್ಕೊಂಡು ಭೂಮಿಯವರು ಪರಸ್ಪರ ಮಾತಾಡ್ಕೊತಾ ಇರ್ತಾರೆ. ಅಜಿತ್ ಅವರೇ ಕಣ್ಮುಂದೆ ಇದ್ದಾರೆ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಅವರು ಬರ್ತಾರೆ. ಅದನ್ನು ನೋಡ್ಬಿಟ್ಟು ನನ್ನ ಮಗನ ಬಟ್ಟೆನ ಜೊತೆನೇ ಮಾತಾಡ್ತಿದ್ದೀಯ ಅಂದರೆ ನನ್ನ ಮಗ ಎಷ್ಟು ನಿನ್ನ ಮುದ್ದು ಮಾಡಿರಬೇಕು ಅಂತ ಹೇಳಿ ಅನ್ಕೋತಾರೆ. ಆ ಥರ ಏನಿಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಈ ಕಡೆ ಇದನ್ನೆಲ್ಲ ಅಪೇಕ್ಷೆ ಮತ್ತು ಅಶ್ವಿನಿ ನೋಡ್ಕೊಂಡು ತುಂಬಾ ಉರ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಇದೆಲ್ಲ ಆದಮೇಲೆ ಸದಾನಂದ ಅವರು ಮತ್ತು ನಮ್ಮ ಅಜಿತ್ ಅವರಿಬ್ಬರು ಸಹ ವಾಕಿಂಗ್ ಹೋಗ್ತಿರ್ತಾರೆ. ಅಲ್ಲೇನೆ ರೌಡಿಗಳು ಸಹ ಇರ್ತಾರೆ. ಇನ್ನು ಈ ಕಡೆ ಅಲ್ಲೇನೆ ಸತ್ಯವರು ಸಹ ಇವ್ರನ್ನ ನೋಡ್ಕೊಂಡು ಬರ್ತಾರೆ. ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು ನಾವು ಇಲ್ಲಿ ಹೋಗಿದ್ದೀವಿ ವಾಕಿಂಗ್ ಅಂತ ಹೇಳಿದಾಗ, ಏನಿಲ್ಲ ಭೂಮಿ ಹೇಳಿದ್ಲು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತೇಳಿ ಮೂರು ಜನ ಹೋಗ್ತಾ ಇರ್ಬೇಕಾದ್ರೆ ಸದಾನಂದ ಅವರು ಆ ರೌಡಿನ ನೋಡ್ಬಿಟ್ಟು ಇವರೇನೆ ನಮ್ಮ ಮನೆಯನ್ನೆಲ್ಲ ಖಾಲಿ ಮಾಡಿಸಿ ಓಡಿಸಿದ್ದು ಅಂತ ಹೇಳಿ ಹೇಳಿದಾಗ ಅಜಿತ್ ಅವರು ಅವ್ರನ್ನ ಇಟ್ಕೊಳ್ಳೋಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಅವರು ಪೊಲೀಸ್ ಪೊಲೀಸ್ ಅಂತ ಹೇಳಿ ಓಡೋಗ್ತಾ ಇರ್ತಾರೆ. ಸೊ ಹೆಂಗೋ ಮಾಡಿ ಅವ್ರನ್ನ ಹಿಡ್ಕೊಂಡು ಸ್ಟೇಷನ್ ಕರ್ಕೊಂಬರ್ತಾರೆ. ಸ್ಟೇಷನ್ ಕರ್ಕೊಂಬಂದ್ಬಿಟ್ಟು, ಸರಿ ಇವಾಗ ಲೇಟಾಗಿದೆ, ನಿಮಗೆ ಕಾಫಿ ಕೊಡಲ ಇಲ್ಲ ಊಟನೇ ತರಿಸ್ಬಿಡಲ್ಲ ಅಂತ ಹೇಳಿ ಹೇಳಿದಾಗ, ಏನಿಲ್ಲ ಸರ್ ಏನೂ ಬೇಡ ಅಂತ ಹೇಳಿ ಹೇಳ್ತಾರೆ. ನನಗೆ ಎಷ್ಟು ಸ್ಪೀಡಾಗಿ ನೀನು ಆನ್ಸರ್ ಮಾಡ್ದೋ ಅಷ್ಟೇ ಸ್ಪೀಡಾಗಿ ನಾನು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅಂತ ಹೇಳಿ, ಸರಿ ಯಾರು ಹೇಳಿದ್ದು ಈ ಕೆಲಸ ಮಾಡೋಕ್ಕೆ ಅಂತ ಹೇಳಿದಾಗ ಅವ್ರು ಹೇಳ್ತಾ ಇರಲ್ಲ. ಅವಾಗ ಅವರು ಸರಿಯಾಗಿ ಹೊಡಿತಾರೆ ಲಾಠಿ ತಗೊಂಡು. ಅವಾಗ ಹೇಳ್ತೀವಿ ಸರ್ ಅಂತ ಹೇಳಿ ರಾಣಾ ಮತ್ತು ಸಾಕ್ಷಿ ಅವ್ರ ಹೆಸರನ್ನ ಹೇಳ್ತಾರೆ. ಮತ್ತು ರೆಕಾರ್ಡಿಂಗ್ನ ಕೇಳಿಸ್ತಾರೆ. ಆ ರೆಕಾರ್ಡಿಂಗಲ್ಲಿರುತ್ತೆ, ನಿಮ್ಗೆ ಎಷ್ಟು ದುಡ್ಡು ಬೇಕೋ ಕೊಡ್ತೀವಿ, ಆ ಜಾಗನ ಬೇಗ ಖಾಲಿ ಮಾಡಿಸಿ ಅಂತ ಹೇಳಿ ಅವರು ಮಾತಾಡೋ ರೆಕಾರ್ಡಿಂಗ್ನ ತೋರಿಸ್ತಾರೆ. ಅಜಿತ್ ಅವ್ರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನು ಈ ಕಡೆ ಸತ್ಯ ಅವರು ಒಂದು ಕೇಸ್ನ ಸ್ಟಡಿ ಮಾಡ್ತಾ ಇರಬೇಕಾದ್ರೆ ಸಾಕ್ಷಿ ಅವರು ಬೇರೆ ಫೋನ್ ನಂಬರಿಂದ ಬೇರೆ ವಾಯ್ಸಿಂದ ಫೋನ್ ಮಾಡ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಸರ್ ದಯವಿಟ್ಟು ನನಗೆ ಈಗ ಒಂದು ಕೇಸ್ ತಗೋಬೇಕು ನೀವು, ನನಗೆ ಒಂದು ಅರ್ಜೆಂಟ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಮ್ಮ ಆಲ್ರೆಡಿ ನಾನು ಒಂದು ದೊಡ್ಡ ಕೇಸಲ್ಲಿ ಫೈಟ್ ಮಾಡ್ತಾ ಇದ್ದೀನಿ, ಇವಾಗ ನನಗೆ ಟೈಮ್ ಇಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಸರ್ ನೀವು ಹಿಂಗಂತ ಹೇಳಿದ್ರೆ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಎದುರಿಸಿದಾಗ ಅವ್ರು ಹೇಳ್ತಾರೆ, ನಮ್ಮ ಲಾಯರ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ನೀನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಸರಿ ಆಯಿತು ಗೆಸ್ಟ್ ಹೌಸ್ಗೆ ಬಂದುಬಿಡಿ ನಿಮಗೆ ಗೊತ್ತಲ್ಲ ಅಂತ ಹೇಳಿ ಹೇಳಿದಾಗ ಸರಿ ಸರ್ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಕಡೆ ಸತ್ಯ ಅವ್ರ ಫೋನ್ನ ಕಟ್ ಮಾಡಿದಾಗ ಈ ವಾಯ್ಸ್ನೆಲ್ಲೋ ಕೇಳಿದ್ದೀನಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಆದರೆ ಸತ್ಯ ಅವ್ರಿಗೆ ನೋಡೋಣ ಯಾರು ಬರ್ತಾರೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಸಾಕ್ಷಿ ಅವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು ಅವ್ರ ತಂದೆ ಹೇಳ್ತಾರೆ, ನೀನು ಮಲ್ಟಿ ಟ್ಯಾಲೆಂಟ್ ಅಮ್ಮ, ನೀನು ಸತ್ಯನ ಬರೀ ಇನ್ಫಾರ್ಮೇಷನ್ಗೆ ಯೂಸ್ ಮಾಡ್ತಾ ಇಲ್ಲ, ಬೇರೆ ಏನಕ್ಕೆ ಯೂಸ್ ಮಾಡ್ಕೋತಾ ಇದೀಯ ಅಂತ ಹೇಳಿದಾಗ, ಹೌದು ನಿಮ್ಮ ಮಗಳ ಬಗ್ಗೆ ಇವಾಗಲಾದ್ರೂ ಗೊತ್ತಾಯ್ತಲ್ವಾ ನಿಮಗೆ, ನಾನು ತುಂಬಾ ಪ್ಲ್ಯಾನ್ ಮಾಡಿದ್ದೀನಿ, ನನಗೆ ಬೇಕಾಗಿರೋದು ಸತ್ಯ ಅಲ್ಲ, ಅಜಿತ್ ನನಗೆ ಬೇಕಾಗಿರೋದು ಅಂತ ಹೇಳ್ಬಿಟ್ಟು ಅವರೆಲ್ಲನೂ ಸಹ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಇವ್ರನ್ನ ಹಿಡಿಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ.